ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕರ್ನಾಟಕದ ಯಕ್ಷಗಾನದ ಒಂದು ಇತಿಹಾಸವನ್ನು ನೋಡ್ತಾ ಹೋಗೋದಾದರೆ ಅದರಲ್ಲಿ ನಮಗೆ ಮುಖ್ಯವಾಗಿ ಕಾಣಲಿಕ್ಕೆ ಸಿಗುವಂಥದ್ದು ಕೆರೆಮನೆ ಶಿವರಾಮ ಹೆಗಡೆಯವರು. ಯಾವತ್ತಿಗೂ ಕೂಡ ತನ್ನತನವನ್ನು ಬಿಟ್ಟುಕೊಡದೆ ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ಬದುಕಿದ್ದಂಥವರು ಕೆರೆಮನೆ ಶಿವರಾಮ ಹೆಗಡೆಯವರು. ಇವರು ಯಾವತ್ತಿಗೂ ಕೂಡ ಇನ್ನೊಬ್ಬರ ಋಣದಲ್ಲಿ ಇರೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಸಾವಿರದ ಒಂಬೈನೂರ ಏಳನೆಯ ಇಸ್ವಿಯ ಜೂನ್ ಇಪ್ಪತ್ತೊಂದನೇ ತಾರೀಕು ಜನಿಸ್ತಾರೆ. ಅವರು ಇವತ್ತಿನ ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದಂಥವರು. ಶ್ರೀ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯನ್ನು ಅವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೆಯ ಇಸ್ವಿಯಲ್ಲಿ ಸ್ಥಾಪಿಸ್ತಾರೆ. ಅದರಿಂದ ಸಾಕಷ್ಟು ಯಕ್ಷಗಾನದ ಒಂದು ತರಬೇತಿಗಳನ್ನಾಗಿರ್ಬೋದು ಅಥವಾ ಯಕ್ಷಗಾನ ಪ್ರದರ್ಶನಗಳನ್ನಾಗಿರ್ಬೋದು ಅವರು ತಮ್ಮ ಬದುಕಿನುದ್ದಕ್ಕೂ ಕೂಡ ಮಾಡಿಕೊಂಡು ಬರ್ತಾರೆ. ಸಾಕಷ್ಟು ಜನರಿಗೆ ಅಂದರೆ ಯಾರಿಗೆಲ್ಲ ಆಸಕ್ತಿ ಇದೆ, ಯಾರೆಲ್ಲ ವಿದ್ವಾಂಸರಿದ್ದಾರೆ ಅವತ್ತಿನ ಕಾಲದಲ್ಲಿ, ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಒಂದು ಮಂಡಳಿಯ ಮೂಲಕ ಅವರು ತರಬೇತಿಯನ್ನು ಕೊಡುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅದಲ್ಲದೆ ಇವರಿಗೆ ಇನ್ನೊಂದಿಷ್ಟು ಪ್ರಥಮಗಳ ಹೆಗ್ಗಳಿಕೆ ಕೂಡ ಇವರ ಜೊತೆಗಿದೆ. ಅಂದರೆ ದೂರದರ್ಶನದಲ್ಲಿ ಮೊದಲನೇ ಬಾರಿಗೆ ಅವರು ಯಕ್ಷಗಾನವನ್ನು ಪ್ರದರ್ಶಿಸ್ತಾರೆ. ವಿದೇಶದಲ್ಲಿ ಮೊದಲ ಬಾರಿಗೆ ಯಕ್ಷಗಾನದ ಪ್ರದರ್ಶನವನ್ನು ಕೊಡುತ್ತಾರೆ. ಇವೆಲ್ಲ ಇವರ ಪ್ರಥಮಗಳ ಸಾಲಿನಲ್ಲಿ ಸೇರಿಕೊಳ್ಳುತ್ತೆ. ಇದಾದ ನಂತರದಲ್ಲಿ ಇವರ ನಂತರ ಇವರ ಮಗ ಆಗಿರುವಂತಹ ಕೆರೆಮನೆ ಶಂಭು ಹೆಗಡೆಯವರು ಈ ಒಂದು ಯಕ್ಷಗಾನ ಮಂಡಳಿಯನ್ನು ಅಥವಾ ತಂದೆಯ ಒಂದು ಹವ್ಯಾಸಗಳನ್ನು, ತಂದೆಯ ಕೆಲಸ ಕಾರ್ಯಗಳನ್ನು ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಅದಾದ ನಂತರದಲ್ಲಿ ಸಾಕಷ್ಟು ಜನರನ್ನು ಅವರು ಈ ಒಂದು ಯಕ್ಷಗಾನಕ್ಕೆ ಒಂದು ಪರಿಚಯವನ್ನು ಕೂಡ ಮಾಡಿಕೊಡ್ತಾರೆ. ಇಷ್ಟೆಲ್ಲ ಒಂದು ಸಾಧನೆಯನ್ನು ಮಾಡಿರುವಂತಹ ಕೆರೆಮನೆ ಶಿವರಾಮ ಹೆಗಡೆಯವರು ಸಾವಿರದ ಒಂಬೈನೂರ ತೊಂಬತ್ತೆರಡರ ಅಕ್ಟೋಬರ್ ಮೂರನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇವರ ಕುಟುಂಬದ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಒಂದೇ ಕುಟುಂಬಕ್ಕೆ ಸೇರಿರುವಂತಹ ಮೂರು ವ್ಯಕ್ತಿಗಳಿಗೆ ಯಕ್ಷಗಾನ ಕ್ಷೇತ್ರಕ್ಕೆ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಒಂದು ಪ್ರಶಸ್ತಿ ಕೂಡ ಅವರಿಗೆ ದೊರೆತಿದೆ. ಇದಷ್ಟು ಕೆರೆಮನೆ ಶಿವರಾಮ ಹೆಗಡೆಯವರ ಕುರಿತಾಗಿ ಒಂದಿಷ್ಟು ಸಂಕ್ಷಿಪ್ತವಾಗಿರುವಂತಹ ಒಂದು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.